ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು anjani. ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ದೇಶದಲ್ಲಿರುವಂತಹ ವಿದ್ಯಾವಂತರು, ಪ್ರಗತಿಪರರು, ಚಿಂತಕರು, ದಲಿತ ದಮನಿತ ಪರ ಹೋರಾಟಗಾರರು ಯಾರೆಲ್ಲ ಇದ್ದಾರೆ ಅವರು ಈ ಬಿಜೆಪಿಯಲ್ಲಿರುವಂತಹ ಧರ್ಮಾಧಾರಿತ ರಾಜಕೀಯವನ್ನ ವಿರೋಧಿಸ್ತಾನೆ ಬಂದಿದ್ದಾರೆ. ಸುಮ್ಮನೆ ಅಂತೂ ಅಲ್ಲ, ಇದಕ್ಕೂ ಕಾರಣ ಇದೆ. ಬಹುತ್ವ ಭಾರತವನ್ನ ಕೇಸರಿಮಯಗೊಳಿಸುವಂತಹ ಉದ್ದೇಶವನ್ನ ಮೂಲ ಧ್ಯೇಯ ಅಂತ ಘೋಷಣೆ ಮಾಡಿಕೊಂಡೇ ಅಧಿಕಾರ ಹಿಡಿದ ಬಿಜೆಪಿ ಇಲ್ಲಿನ ಅಲ್ಪಸಂಖ್ಯಾತರ ವಿರುದ್ಧ ಒಂದಲ್ಲ ಒಂದು ಕಾನೂನನ್ನ ಜಾರಿಗೊಳಿಸ್ತಾನೆ ಆರ್ ಎಸ್ ಎಸ್ ನ ಒಳಸಂಚನ್ನ ಕಾನೂನಾತ್ಮಕವಾಗಿ ನಿಧಾನಕ್ಕೆ ಅದನ್ನ ಕಾರ್ಯರೂಪಕ್ಕೆ ಇಳಿಸ್ತಾ ಇದೆ. ಬಾಯಲ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಬಿಜೆಪಿ ಒಂದರ್ಥದಲ್ಲಿ ಸಬ್ಕಾ ನಾಶ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಇದೀಗ ಇವರ ಅಲ್ಪಸಂಖ್ಯಾತ ವಿರೋಧಿ ಮನಸ್ಥಿತಿ ಏನಿದೆ ಅದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವಂತಹ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿಯೂ ಬಯಲಾಗಿದೆ. ಅಷ್ಟಕ್ಕೂ ಈ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ನಡೆಸಿರುವಂತಹ ಸಂಚಾದ್ರೂ ಎಂಥದ್ದು? ಬಿಜೆಪಿಯ ಧರ್ಮಾಧಾರಿತ ರಾಜಕೀಯಕ್ಕೆ ಈ ಬಜೆಟ್ ಹೇಗೆ ಸಾಕ್ಷಿ ನುಡಿಯುತ್ತೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಬಿಜೆಪಿ ಆರ್ ಎಸ್ ಎಸ್ ನ ಒಂದು ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇರೋದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಹಿಂದೂ ರಾಷ್ಟ್ರದ ಪರಿಕಲ್ಪನೆಯಲ್ಲಿ ಸತತ ಐವತ್ತು ವರ್ಷ ಕಾರ್ಯನಿರ್ವಹಿಸಿದಂತಹ ಬಿಜೆಪಿ ಕೊನೆಗೆ ಅಧಿಕಾರಕ್ಕೂ ಬಂತು. ಒಂದರ್ಥದಲ್ಲಿ ಅಲ್ಲಿಂದಲೇ ದೇಶದ ಅಧೋಗತಿಯು ಆರಂಭ ಆಯಿತು. ಬಡತನ ನಿರ್ಮೂಲನೆ ಮಾಡ್ತೇವೆ ಅಂದ ಮೋದಿಜಿ ಒಂದು ಕಡೆಯಿಂದ ಬಡವರನ್ನೇ ನಿರ್ಮೂಲನೆ ಮಾಡ್ದ ಅದಾನಿ ಅಂಬಾನಿಗೆ ದೇಶ ಅಡ ಇಟ್ಟಿದ್ದು ಹೊಸ ವಿಷಯ ಏನಲ್ಲ. ಇವರ ರೈತ ವಿರೋಧಿ ನಡೆಗೆ ದೆಹಲಿಯ ರೈತ ಹೋರಾಟ ಒಂದು ದೊಡ್ಡ ಸಾಕ್ಷಿಯಾದ್ರೆ, ಆಡಳಿತದಲ್ಲಿ ಸೋತಂತಹ ಬಿಜೆಪಿ ಮತ್ತೆ ಹಿಂದುತ್ವದ ಬಾಲ ಹಿಡಿತು. ಇದೀಗ ಮಹಾಕುಂಭಮೇಳದ ಹೆಸರಿನಲ್ಲಿ ಮುಗ್ಧ ಜನರನ್ನ ಬಲಿಪಶುಗಳನ್ನಾಗಿ ಮಾಡ್ತಾ ಹಿಂದೂ ರಾಷ್ಟ್ರಕ್ಕೆ ಹೊಸ ಸಂವಿಧಾನ ರಚಿಸಿದ್ದೀವಿ ಅಂತ ಘೋಷಣೆ ಮಾಡೋ ಮಟ್ಟಿಗೆ ಈ ಬಿಜೆಪಿಯವರು ಬೆಳೆದು ನಿಂತಿದ್ದಾರೆ. ಹಾಗೆ ನೋಡಿದ್ರೆ ಮುಸ್ಲಿಮರ ಹೆಸರನ್ನ ಪದೇ ಪದೇ ಹೇಳ್ತಾ ಆ ಮೂಲಕ ಜನರನ್ನ ಹೆದರಿಸ್ತಾ ಇವರೇ ಹಬ್ಬಿಸಿದ ಇಸ್ಲಾಮೋಫೋಬಿಯಾ ಮೂಲಕನೇ ಇವರು ಅಧಿಕಾರಕ್ಕೆ ಬಂದಿದ್ದು ನಿಮ್ಗೆಲ್ಲ ತಿಳಿದಿರುವಂತಹ ವಿಷಯನೇ. ಇದೇ ದೇಶದಲ್ಲಿ ಜೀವನ ಪರ್ಯಂತ ಬದುಕುವಂತಹ, ಇದೇ ನೆಲದಲ್ಲಿ ಹುಟ್ಟಿ ಬದುಕನ್ನ ಕಳೆಯುವಂತಹ ಸಹಧರ್ಮೀಯರ ಮೇಲೆ ಇವರು ನಡೆಸಿದ ಕೌರ್ಯ ಒಂದು ತರಹದ ಓಪನ್ ಸೀಕ್ರೆಟ್ ಆಗಿದೆ. ಮುಸ್ಲಿಂ ರಾಷ್ಟ್ರಗಳಿಗೆ ತಪ್ಪದೇ ಭೇಟಿ ನೀಡುವಂತಹ, ಪಾಕಿಸ್ತಾನಿ ಪ್ರಧಾನಿಯ ಮನೆಗೂ ಆರಾಮಾಗಿ ಹೋಗಿ ಬರುವ ಮೋದಿಜಿಯವರಿಗೆ ಭಾರತದ ಮುಸ್ಲಿಮರಂದ್ರೆ ಮಾತ್ರ ಎಲ್ಲಿಲ್ಲದ ಅಸಮಾಧಾನ.
ಇಷ್ಟು ಕಾಲ ಭಾಷಣಗಳಲ್ಲಿದ್ದಂತಹ ಮುಸ್ಲಿಂ ದ್ವೇಷ ಇದೀಗ ಕೇಂದ್ರ ಬಜೆಟ್ನಲ್ಲೂ ಬಯಲಾಗಿದೆ. ಮುಸ್ಲಿಂ ವಿರೋಧಿ ಕಾನೂನುಗಳಿಗೆ ಸಹಿ ಹಾಕುವ ಕೇಂದ್ರ ಸರ್ಕಾರ ಮುಸ್ಲಿಮರ ಅಭಿವೃದ್ಧಿಯನ್ನ ಬೇಕಂತಲೇ ನಿರ್ಲಕ್ಷ್ಯ ಮಾಡ್ತಾ ಇರೋದು ಸ್ಪಷ್ಟ ಆಗಿದೆ. ಹೌದು, ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯವನ್ನೇ ಮುಚ್ಚುವ ಯೋಜನೆಯಲ್ಲಿದೆ. ಇದಕ್ಕೆ ಸಾಕ್ಷಿ ನುಡಿತಿರೋದು ಈ ಬಾರಿಯ ಬಜೆಟ್. ಅಧಿಕಾರಕ್ಕೆ ಬರುವಾಗ ಅಲ್ಪಸಂಖ್ಯಾತರ ಎಲ್ಲಾ ಅಗತ್ಯಗಳನ್ನ ಪೂರೈಸ್ತೇವೆ ಅಂತ, ಅವರನ್ನ ರಾಷ್ಟ್ರೀಯ ಮುಖ್ಯವಾಹಿನಿಗೆ ತರ್ತೇವೆ ಅಂತ ಭರವಸೆ ನೀಡಿದಂತಹ ಬಿಜೆಪಿಯ ಘೋಷಣೆಗಳು ಮತ್ತು ಭರವಸೆಗಳೆಲ್ಲವೂ ಕೇವಲ ಪೊಳ್ಳು ಅನ್ನೋದನ್ನ ಈ ಬಾರಿಯ ಬಜೆಟ್ ಸಾಬೀತುಪಡಿಸಿದೆ. ಹಿಂದುತ್ವ ಸಿದ್ಧಾಂತವನ್ನ ಹಪ್ಪಿಕೊಂಡಿರುವಂತಹ ಮೋದಿಜಿ ಸರ್ಕಾರಕ್ಕೆ ದೇಶದ ಅಲ್ಪಸಂಖ್ಯಾತ ಯುವಕರ ಶಿಕ್ಷಣ ಮತ್ತು ಅಭಿವೃದ್ಧಿಯಲ್ಲಿ ಆಸಕ್ತಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸ್ಪಷ್ಟ ಆಗಿದೆ. ಮೋದಿ ಸರ್ಕಾರ ಬೇಕಂತಲೇ ಮುಸ್ಲಿಮರ ಕಲ್ಯಾಣವನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದೆ. ಈ ಸರ್ಕಾರ ಮುಸ್ಲಿಮರು, ಕ್ರಿಶ್ಚಿಯನ್ನರು ಮತ್ತು ಕಮ್ಯುನಿಸ್ಟರನ್ನ ಈ ದೇಶದ ಆಂತರಿಕ ಶತ್ರುಗಳೆಂದು ನೋಡುತ್ತೆ ಅನ್ನೋದು ಸದ್ಯಕ್ಕೆ ಗುಟ್ಟಾಗೇನು ಉಳಿದಿಲ್ಲ. ಸರ್ವ ಜನರ ಅಭಿವೃದ್ಧಿಯೇ ನಮ್ಮ ಧ್ಯೇಯ ಅನ್ನುವಂತಹ ಮೋದಿಜಿಯವರ ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತ ವಿದ್ಯಾರ್ಥಿ ವೇತನಕ್ಕೆ ಕತ್ರಿ ಹಾಕಿದೆ. ಅಲ್ಪಸಂಖ್ಯಾತರಲ್ಲಿ ಹೆಚ್ಚು ಮಕ್ಕಳು ಶಾಲೆಗೆ ಬರೋದಕ್ಕೆ ಈ ಸ್ಕಾಲರ್ಶಿಪ್ಗಳು ಹೆಲ್ಪ್ ಆಗ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಮೊದಲ ಕಡಿತಾನೇ ಅಲ್ಪಸಂಖ್ಯಾತರಿಗೆ ನೀಡಲಾಗುವಂತಹ ಪ್ರೀ ಮೆಟ್ರಿಕ್ ವಿದ್ಯಾರ್ಥಿ ವೇತನಗಳ ಮೇಲಿತ್ತು. ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ನಲ್ಲಿ ಈ ಯೋಜನೆಗೆ ನಾನೂರ ಮೂವತ್ಮೂರು ಕೋಟಿ ರುಗಳನ್ನ ಹಂಚಿಕೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆ ಮೊತ್ತವನ್ನ ಮುನ್ನೂರ ಇಪ್ಪತ್ತಾರು ಪಾಯಿಂಟ್ ಒಂದು ಆರು ಕೋಟಿ ರುಗಳಿಗೆ ಇಳಿಸಲಾಗಿತ್ತು. ಆದ್ರೆ ಇದನ್ನ ಮೊನ್ನೆಯ ಬಜೆಟ್ನಲ್ಲಿ ಮತ್ತಷ್ಟು ಕಡಿತ ಮಾಡಲಾಗಿತ್ತು. ನೂರ ತೊಂಬತ್ತೈದು ಪಾಯಿಂಟ್ ಏಳು ಸೊನ್ನೆ ಕೋಟಿ ರುಗಳಿಗೆ ಇದನ್ನ ನಿಗದಿಪಡಿಸಲಾಗಿದೆ. ಇದರ ಜೊತೆಗೆ ಮಂಜೂರು ಮಾಡಿದ ಹಣ ಕೂಡ ಸಂಪೂರ್ಣವಾಗಿ ಖರ್ಚಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಕೇವಲ ತೊಂಬತ್ತೈದು ಪಾಯಿಂಟ್ ಎಂಟು ಮೂರು ಕೋಟಿ ರುಗಳು ಮಾತ್ರ ಖರ್ಚು ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕೇವಲ ತೊಂಬತ್ತು ಕೋಟಿ ರುಗಳು ಮಾತ್ರ ಖರ್ಚು ಮಾಡಿದ್ದಾರೆ. ಅಲ್ಪಸಂಖ್ಯಾತರಿಗೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನದ ವಿಷಯದಲ್ಲೂ ಅದೇ ಉದಾಸೀನತೆಯನ್ನ ಮುಂದುವರಿಸಿದೆ. ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದಂತಹ ಬಜೆಟ್ನಲ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಹಂಚಿಕೆಗಳನ್ನ ಶೇಕಡ ಅರವತ್ತೈದರಷ್ಟು ಕಡಿಮೆ ಮಾಡಿ ನಾನೂರ ಹದಿಮೂರು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ ರುಗಳಿಗೆ ಇದನ್ನ ಇಳಿಸಲಾಗಿದೆ. ವೃತ್ತಿಪರ ಮತ್ತು ತಾಂತ್ರಿಕ ಕೋರ್ಸ್ಗಳಿಗೆ ಅಂದ್ರೆ ಪದವಿ ಪೂರ್ವ ಮತ್ತು ಸ್ನಾತಕೋತ್ತರ ಕೋರ್ಸ್ಗಳಿಗೆ ಅರ್ಹತೆ ಆಧಾರಿತ ಸ್ಕಾಲರ್ಶಿಪ್ಗಳಿಗೂ ಇದು ಅನ್ವಯ ಆಗತ್ತೆ. ಕಳೆದ ವರ್ಷ ಮೂವತ್ಮೂರು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರುಗಳನ್ನ ಹಂಚಿಕೆ ಮಾಡಲಾಗಿತ್ತು. ಆದ್ರೆ ಈಗ ಏಳು ಪಾಯಿಂಟ್ ಮೂರು ನಾಲ್ಕು ಕೋಟಿ ರುಗಳನ್ನ ಮಾತ್ರ ಇದಕ್ಕೆ ನೀಡಲಾಗಿದೆ. ವಿದೇಶಿ ಶಿಕ್ಷಣ ಪಡಿತಾ ಇರೋರ್ಗೆ ನೀಡಲಾಗುವಂತಹ ಸಾಲಗಳ ಮೇಲಿನ ಬಡ್ಡಿ ಸಬ್ಸಿಡಿಯನ್ನ ಹದಿನೈದು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರುಗಳಿಂದ ಎಂಟು ಪಾಯಿಂಟ್ ಒಂದು ಆರು ಕೋಟಿ ರುಗಳಿಗೆ ಇಳಿಸಲಾಗಿದೆ. ಇತ್ತೀಚಿನ ಬಜೆಟ್ಗಳಲ್ಲಿ ಮದ್ರಸಾಗಳ ಬಗ್ಗೆ ಮೋದಿ ಸರ್ಕಾರದ ಪ್ರತಿಕೂಲ ನಿಲುವು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮದ್ರಸಾಗಳು ಮತ್ತು ಅಲ್ಪಸಂಖ್ಯಾತ ಶಿಕ್ಷಣಗಳ ಯೋಜನೆಗಳಿಗೆ ನಿಧಿಯ ಹಂಚಿಕೆಯನ್ನು ಶೇಕಡ ತೊಂಬತ್ಮೂರರಷ್ಟು ಕಡಿಮೆ ಮಾಡಿ ಕೇವಲ ಹತ್ತು ಕೋಟಿ ರುಗಳಿಗೆ ಇಳಿಸಲಾಗಿತ್ತು. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅದನ್ನ ಎರಡು ಕೋಟಿ ರುಗಳಿಗೆ ಮತ್ತಷ್ಟು ಕಡಿತಗೊಳಿಸಲಾಯಿತು. ಆದ್ರೆ ಈ ವರ್ಷ ಈ ಯೋಜನೆಗೆ ಕೇವಲ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಕೋಟಿ ರೂಪಾಯಿಗಳನ್ನ ಮಾತ್ರ ಹಂಚಿಕೆ ಮಾಡಿದ್ದಾರೆ. ಇನ್ನು ಅಲ್ಪಸಂಖ್ಯಾತರಿಗೆ ನೀಡಲಾಗುವಂತಹ ವಿದ್ಯಾರ್ಥಿ ವೇತನಗಳಲ್ಲಿಯೂ ಕಡಿತ ಮಾಡಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಲ್ಪಸಂಖ್ಯಾತರ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಆರು ಯೋಜನೆಗಳಿಗೆ ಸರ್ಕಾರ ಸಾವಿರದ ಐನೂರ ಎಪ್ಪತ್ತೈದು ಪಾಯಿಂಟ್ ಏಳು ಎರಡು ಕೋಟಿ ರುಗಳನ್ನ ಹಂಚಿಕೆ ಮಾಡಿದೆ. ಆದ್ರೆ ಬಿಡುಗಡೆಯಾದದ್ದು ಮಾತ್ರ ಕೇವಲ ಐನೂರ ಹದಿನೇಳು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರುಗಳು. ಇಷ್ಟೇ ಅಲ್ಲದೆ ವೆಚ್ಚಗಳಿಗೆ ಸಂಬಂಧಿಸಿದಂತಹ ಅಂಕಿಅಂಶಗಳು ಇನ್ನೂ ಚಿಂತಾಜನಕವಾಗಿದೆ. ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಸಾವಿರದ ಆರುನೂರ ಎಂಬತ್ತೊಂಬತ್ತು ಕೋಟಿ ರುಗಳನ್ನ ಬಜೆಟ್ ಘೋಷಣೆ ಮಾಡಿತ್ತು. ಆದ್ರೆ ಸಾವಿರದ ಐನೂರು ಕೋಟಿ ರುಗಳನ್ನ ಬಿಡುಗಡೆ ಮಾಡಿತ್ತು. ಅದ್ರಲ್ಲಿ ಕೇವಲ ನಾನೂರ ಇಪ್ಪತ್ತೆಂಟು ಪಾಯಿಂಟ್ ಏಳು ನಾಲ್ಕು ಕೋಟಿ ರುಗಳನ್ನ ಮಾತ್ರ ಖರ್ಚು ಮಾಡಲಾಗಿದೆ. ಈ ವರ್ಷ ಯೋಜನೆಗಳ ಅನುಷ್ಠಾನಕ್ಕಾಗಿ ಸರ್ಕಾರ ಆರ್ನೂರ ಎಂಬತ್ತೆಂಟು ಪಾಯಿಂಟ್ ಸೊನ್ನೆ ಮೂರು ಕೋಟಿ ರುಗಳನ್ನ ಹಂಚಿಕೆ ಮಾಡಿದೆ. ಇದರಲ್ಲಿ ಎಷ್ಟು ಬಿಡುಗಡೆಯಾಗತ್ತೆ ಮತ್ತು ಅದನ್ನ ಎಷ್ಟು ಖರ್ಚು ಮಾಡ್ತಾರೆ ಅನ್ನೋದನ್ನ ನಾವೆಲ್ಲ ಕಾದ್ ನೋಡ್ಬೇಕಿದೆ. ಇಲ್ಲಿ ಗಮನಿಸಬೇಕಾದಂತಹ ಮುಖ್ಯ ವಿಷಯ ಏನಂದ್ರೆ, ನರೇಂದ್ರ ಮೋದಿ ಅವರು ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನದ ಸಾಂವಿಧಾನಿಕ ಸಿಂಧುತ್ವವನ್ನ ಪ್ರಶ್ನೆ ಮಾಡಿದ್ರು. ಹಲವರು ಹಲವು ವರ್ಷಗಳಿಂದ ಗುಜರಾತ್ನಲ್ಲಿ ಅಲ್ಪಸಂಖ್ಯಾತರಿಗೆ ಕೇಂದ್ರ ಸರ್ಕಾರದ ವಿದ್ಯಾರ್ಥಿ ವೇತನವನ್ನ ನಿರಾಕರಣೆ ಮಾಡಲಾಗಿತ್ತು. ಇನ್ನು ಈ ತಾರತಮ್ಯ ಕೇವಲ ಶಿಕ್ಷಣ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ವಕ್ಫ್ ಯೋಜನೆಗಳಲ್ಲಿಯೂ ಸಹ ಇದು ಮುಂದುವರೆದಿದೆ. ವಿದ್ಯಾರ್ಥಿ ವೇತನದಂತೆಯೇ ವಕ್ಫ್ ಯೋಜನೆಗಳಿಗೂ ಬಜೆಟ್ ಅನ್ನ ಕಡಿತ ಮಾಡಲಾಗಿದೆ. ಇವುಗಳಲ್ಲಿ ಕ್ವಾಮಿ ವಕ್ಫ್ ಮಂಡಳಿಯ ತರಕ್ಕೀಯತಿ ಮತ್ತು ಶಹರಿ ವಕ್ಫ್ ಸಂಸತ್ ವಿಕಾಸ್ ಯೋಜನೆ ಸೇರಿದೆ. ಆರಂಭದಲ್ಲಿ ಈ ಎರಡೂ ಯೋಜನೆಗಳಿಗೆ ಪ್ರತ್ಯೇಕವಾಗಿ ಹಣವನ್ನ ಹಂಚಿಕೆ ಮಾಡಲಾಗಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮೋದಿ ಸರ್ಕಾರ ಬಜೆಟ್ ಅನ್ನ ಕಡಿಮೆ ಮಾಡಿ ಎರಡನ್ನು ವಿಲೀನಗೊಳಿಸಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಯೋಜನೆಗಳಿಗೆ ಹದಿನೇಳು ಕೋಟಿ ರುಗಳನ್ನ ಹಂಚಿಕೆ ಮಾಡಲಾಗಿದೆ. ಇದರಲ್ಲಿ ಎಂಟು ಕೋಟಿ ರುಗಳನ್ನ ಬಿಡುಗಡೆ ಮಾಡಲಾಯಿತು. ಆದ್ರೆ ವಾಸ್ತವದಲ್ಲಿ ಕೇವಲ ಸೊನ್ನೆ ಪಾಯಿಂಟ್ ಒಂದು ಸೊನ್ನೆ ಕೋಟಿ ರುಗಳನ್ನ ಮಾತ್ರ ಇದಕ್ಕೆ ಅಂತ ಖರ್ಚು ಮಾಡಿದ್ದಾರೆ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಹದಿನಾರು ಕೋಟಿ ರೂಪಾಯಿ ಬಜೆಟ್ ಘೋಷಿಸಿ ಕೇವಲ ಮೂರು ಪಾಯಿಂಟ್ ಸೊನ್ನೆ ಏಳು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಲಾಗಿತ್ತು. ಇತ್ತೀಚಿನ ಬಜೆಟ್ನಲ್ಲಿ ಈ ಎರಡೂ ಯೋಜನೆಗಳಿಗೆ ಹಂಚಿಕೆಯನ್ನ ಹದಿಮೂರು ಕೋಟಿ ರುಗಳಿಗೆ ಇಳಿಸಲಾಗಿದೆ. ಇಷ್ಟೇ ಅಲ್ಲ, ಮೋದಿ ಸರ್ಕಾರ ಅಲ್ಪಸಂಖ್ಯಾತರಿಗೆ ಮೀಸಲಾದ ಹಲವು ಪ್ರಮುಖ ಯೋಜನೆಗಳನ್ನ ಶಾಶ್ವತವಾಗಿ ಸ್ಥಗಿತಗೊಳಿಸಿದೆ. ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳು, ನಯಿ ಮಂಜಿಲ್, ಅಲ್ಪಸಂಖ್ಯಾತ ಮಹಿಳೆಯರಲ್ಲಿ ನಾಯಕತ್ವ ಸಾಮರ್ಥ್ಯವನ್ನು ಹೆಚ್ಚಿಸುವ ಯೋಜನೆಯಾದ ಉಸ್ತಾದ್ ಮತ್ತು ಹಮಾರಿ ಧರೋಹರ್ನಂತಹ ಕಾರ್ಯಕ್ರಮಗಳನ್ನ ಈಗಾಗಲೇ ಸ್ಥಗಿತಗೊಳಿಸಲಾಗಿದೆ. ಯುಪಿಎಸ್ಸಿ, ಎಸ್ಎಸ್ಸಿ ಮತ್ತು ರಾಜ್ಯ ಸಾರ್ವಜನಿಕ ಸೇವಾ ಆಯೋಗಗಳು ನಡೆಸುವ ಪೂರ್ವಭಾವಿ ಪರೀಕ್ಷೆಗಳಿಗೆ ಹಾಜರಾಗುವ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳನ್ನ ಬೆಂಬಲಿಸುವ ಪ್ರಮುಖ ಕಾರ್ಯಕ್ರಮಗಳನ್ನ ಸಹ ಸ್ಥಗಿತಗೊಳಿಸಲಾಗಿದೆ. ಕಳೆದ ವರ್ಷದ ಬಜೆಟ್ನಲ್ಲಿ ಮೌಲಾನಾ ಆಜಾದ್ ಶಿಕ್ಷಣ ಪ್ರತಿಷ್ಠಾನ ಮತ್ತು ರಾಷ್ಟ್ರೀಯ ಅಲ್ಪಸಂಖ್ಯಾತ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮಕ್ಕೆ ಒಂದೇ ಒಂದು ರೂಪಾಯಿಗಳನ್ನು ಸಹ ಮೀಸಲಿಟ್ಟಿಲ್ಲ. ಈ ವರ್ಷವೂ ಅದೇ ಪ್ರವೃತ್ತಿ ಮುಂದುವರೆದಿದೆ. ಇನ್ನು ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷದ ಅಲ್ಪಸಂಖ್ಯಾತರ ಬಜೆಟ್ ಸ್ವಲ್ಪ ಹೆಚ್ಚಾಗಿದೆ ನಿಜ. ಆದ್ರೆ ಅಲ್ಪಸಂಖ್ಯಾತರಿಗಾಗಿ ಜಾರಿಗೆ ತಂದಿರುವಂತಹ ಅನೇಕ ಯೋಜನೆಗಳನ್ನ ಗಣನೀಯವಾಗಿ ಕಡಿತಗೊಳಿಸಲಾಗಿದೆ. ಇದಲ್ಲದೆ ಹಂಚಿಕೆ ಮತ್ತು ನಿಧಿಯ ಬಿಡುಗಡೆಯ ನಡುವೆ ದೊಡ್ಡ ಅಂತರವನ್ನ ಇಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯಕ್ಕೆ ಮೂರ್ ಸಾವಿರದ ನೂರ ಎಂಬತ್ಮೂರು ಪಾಯಿಂಟ್ ಎರಡು ನಾಲ್ಕು ಕೋಟಿ ರುಗಳನ್ನು ಹಂಚಿಕೆ ಮಾಡಲಾಗಿತ್ತು. ಆದ್ರೆ ಪರಿಶೀಲನೆಯ ನಂತರ ಕೇವಲ ಸಾವಿರದ ಎಂಟುನೂರ ಅರವತ್ತೆಂಟು ಪಾಯಿಂಟ್ ಒಂದು ಎಂಟು ಕೋಟಿ ರುಗಳನ್ನ ಬಿಡುಗಡೆ ಮಾಡಲಾಯಿತು. ಇತ್ತೀಚಿನ ಬಜೆಟ್ನಲ್ಲಿ ಮೂರ್ ಸಾವಿರದ ಮುನ್ನೂರ ಐವತ್ತು ಕೋಟಿ ರುಗಳನ್ನ ಹಂಚಿಕೆ ಮಾಡಲಾಗಿದೆ. ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ವಿವಿಧ ಯೋಜನೆಗಳಿಗೆ ಹಂಚಿಕೆಯಲ್ಲಿ ಭಾರಿ ಕಡಿತವಾಗುತ್ತಿರೋದನ್ನ ಗಮನಿಸಿದ್ರೆ ಸರ್ಕಾರವು ಇಲಾಖೆಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಲು ಯೋಚನೆ ಮಾಡ್ತಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಬಿಜೆಪಿ ಅಧಿಕಾರಕ್ಕೆ ಬಂದಾಗ್ನಿಂದಲೂ ಅಭಿವೃದ್ಧಿ ಅನ್ನೋದು ಮಂದಿರ ಮಸೀದಿ ಗದ್ದಲದಲ್ಲೇ ಮುಳುಗಿ ಹೋಗಿದೆ. ಮೊದಲೆಲ್ಲ ದಲಿತರಿಗೆ ಶಿಕ್ಷಣವನ್ನೇ ನಿರಾಕರಿಸುವಂತಹ ಆರ್ ಎಸ್ ಎಸ್ ಮನಸ್ಥಿತಿಯ ಮೋದಿ ಸರ್ಕಾರ ಮೊದಲು ಕೊಕ್ಕೆ ಹಾಕಿದ್ದು ಶಿಕ್ಷಣ ಕ್ಷೇತ್ರಕ್ಕೆ ಅನ್ನೋದು ಸ್ಪಷ್ಟ ಆಗಿದೆ ಅಂತ ಹೇಳ್ಬೋದು. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ PeepalTV.